ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು single owner ಗಾಡಿ ಮಹಿಂದ್ರ ವೆರಿಟೋ ಒಂದು ಎಲ್ಲೋ ಬೋರ್ಡ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ವೀಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir, Mahindra Verito D4.
Okay, Mahindra Verito D4 yellow board.
ಹಾಂ, ಎಲ್ಲ ಬಡಿ ಸರ್ ಅದು.
Okay, ಮಾಡಲು ಸರ್?
16 ಮಾಡಲಿ ಸರ್ ಅದು.
16?
ಹಾಂ, 16 ಮಾಡಲು.
ಓಕೆ, ಓನರ್ ಎಷ್ಟೇ ಯಾರು ಸರ್?
Single owner sir, ನಾವೇ ತಗೊಂಡಿದ್ದು ಶೋರೂಮ್ ಗಾಡಿಯಿಂದ.
ಹಾಂ ಹಾಂ, ಎಷ್ಟು ಓಡಿಸಿರ ಗಾಡಿ?
ಸರ್, 1,07,000 ಕಿಲೋಮೀಟ್ರ್ ಹೊಡಿದೆ ಸರ್ ಅದು.
ಹ್ಞೂ ಹ್ಞೂ ಏನು ಸರ್ವಿಸ್ ಎಲ್ಲ ಶೋರೂಮಲ್ಲಿ ಮಾಡಿಸಿದ್ರಾ ಹೊರಗಡೆನಾ?
ಸರ್, ಇದು ಅಪ್ ಟು ಶೋರೂಮ್ ಸರ್ವಿಸೇ ಮಾಡ್ತಿರೋದು. ಬಟ್ ಇದ್ರದ್ದು ಏನಾಗಿದೆ ಅಂದರೆ, ನಾವು ಇದನ್ನು 16 ಮಾಡಲ ಗಾಡಿ ನಾವು ಏರ್ಪೋರ್ಟಿಗೆ ಅಂತ ಗಾಡಿ ತಗೊಂಡಿದ್ವಿ, ಏರ್ಪೋರ್ಟ್ ಬಿಡೋಣ ಅಂತವ.
ಹ್ಞೂ ಹಾಂ.
ಆ ಡ್ರೈವರ್ ಇದ್ದಾನೆ ಏನು ಮಾಡಿದವರು ಅವ್ರು ಮತ್ತೆ ಆಟೋಮೆಟಿಕ್ ಅಷ್ಟೇ ಕೋವಿಡ್ ಬಂದು ನಿಲ್ತ ಗಾಡಿ,
ಹ್ಞೂ
ಟ್ರ್ಯಾಕ್ಟ್ರಿಂದ ಗಾಡಿ ತೆಗೆದ್ರು ನಮ್ದು.
ಹಾಂ.
ತಂದ್ಬಿಟ್ಟು ಶೆಡ್ಡಲ್ಲಿ ಹಾಕ್ಬಿಟ್ಟು ಹೋದ್ರು. ನಾನೇ ಒಂದು ನಮ್ಮ 2-3 ತಿಂಗಳು ನಾನೇ ಓಲಾ ಉಬರ್ ಗಾಡಿ ಓಡಿಸ್ದೆ ಬೆಂಗಳೂರಿನಲ್ಲಿ.
ಓಕೆ.
ಆಮೇಲೆ ನಮಗೆ ಸೂಟ್ ಆದ್ರೆ ನಮ್ಮ ಟಿಪ್ಪರ್ಗಳಲ್ಲಿ ನಾವು ಟಿಪ್ಪರ್ ಓಡ್ಸೋಕಾದ್ರೆ ಗಾಡಿ ಹತ್ರ ಬಂದ ತಂದ್ಬಿಟ್ಟು ಶೆಡ್ಡಿಗೆ ಹಾಕ್ಬಿಟ್ಟು ಹೋದನು. ಮತ್ತೆ ನಾನು ಡ್ರೈವರ್ ಬರಲಿಲ್ಲ, ಬೇರೆ ಗಾಡಿಗೆ ಹೋದ ನಿನ್ನ.
ಹ್ಞೂ
ಹಂಗಾಗಿ ನಾವಿದು ಓನ್ ಇದೆಲ್ಲ ಓಡಾಡ್ಕೊಂಡು ಅಲ್ಲಿ ಓಡಾಡ್ಕೊಂಡು ಇದ್ಕೊಂಡೆ 1 ಲಕ್ಷ ಗಾಡಿ ಹೊಡಿಯುತ್ತೆ. ಅಷ್ಟ್ಬಿಟ್ಟು ನಾವು ಅದು ಹೋಗಿ ನಾವೆಲ್ಲ ಶೋರೂಮ್ ಕಂಡೀಷನ್ ಎಲ್ಲ ಬಿಟ್ಟು ನಾವು ಎಲ್ಲೂ ರಿಪೇರಿ ಮಾಡಿಸಿಲ್ಲ.
ಹ್ಞೂ
ಶೋರೂಮಿಂದ ಬಂದು ಟೈರ್ ಆದಮೇಲೆ ನಾವು ಹೊಸ್ದಾಗಿ 4 ಟೈರ್ ಹಾಕಿದೆ. ಹಾಕಿ ಒಂದು 3 ತಿಂಗಳೇನೋ 5 ಹೊಸ ಟೈರ್ 4 10 4 ಟೈರ್ನು ಹಾಕಿದ್ವಿ. ಇನ್ಸೂರೆನ್ಸ್ ಮಾತ್ರ ಒಂದು ಕಟ್ಟಿಲ್ಲ ಸರ್. ಇನ್ಸೂರೆನ್ಸ್ ಒಂದು ಇನ್ಸೂರೆನ್ಸ್ ಕಟ್ಟಿಲ್ಲ, ಟ್ಯಾಕ್ಸ್ ಕಟ್ಟಿಲ್ಲ.
ಓಕೆ. ಹ್ಞೂ FC ಎಲ್ಲಿವರೆಗಿದೆ?
FC sir ಅದು 26 ಗಂಟೆ ಇದೆ, ಮುಂದಿನ ವರ್ಷ 26 ಗಂಟೆ ಇದೆ FC.
Okay, ಈಗ ತೊಗೊಳೋರಿಗೆ ಇನ್ಸೂರೆನ್ಸು ರೋಡ್ ಟ್ಯಾಕ್ಸ್ ಕಟ್ಕೊಡ್ತೀರಾ?
ಹಾಂ ಸರ್, ಕಟ್ಕೊಡ್ತೀವಿ.
ಓಕೆ, ಇದು ಪರ್ಮಿಟು ರನ್ನಿಂಗ್ ಇದೆಯಾ?
ಹಾಂ ಸರ್, ಪರ್ಮನೆಂಟ್ ರನ್ನಿಂಗ್ ಇದೆ. ಪರ್ಮನೆಂಟ್ 26 ಗಂಟೆ ಇದೆ ಈಗ.
ಓಕೆ, ಗಾಡಿ ಎಲ್ಲ ಹಂಗಾರೆ ಚೆನ್ನಾಗಿದೆಯಾ ರನ್ನಿಂಗ್ ಕಂಡೀಷನ್ ಈಗ?
ಸರ್, ನಾವು ಒಳಗಡೆ ಶೋರೂಮ್ ಗಾಡಿ ಹೆಂಗೆ ಬಂದಿತ್ತು ಅದೇ ರೀತಿ ಇದೆ ಸರ್. ನಾವು ಇದುವರೆಗೂ ಒಳಗಡೆ ನಾವು ಏನೇನು ಮಾಡ್ತೀವಿ, ಒಂದು ಫ್ಲೋರ್ ಮ್ಯಾಟ್ ಸಮೇತ ಹಾಕ್ಸಿರಿ ಇದುವರೆಗೂ ನಾವು ಗಾಡಿಗೆ. ಅದಕ್ಕೆ ಸೀಟ್ ಕವರು ಹೊಲ್ಸಿಲ್ಲ ಬಿಡಿ ಅದಕ್ಕೆ ನಾವು ಇನ್ನು.
ಹಾಂ. ಓಕೆ.
ಸೀಟ್ ಕವರ್ ಹೊಲ್ಸಿಲ್ಲ, ಫ್ಲೋರ್ ಮ್ಯಾಟ್ ಹೊಲ್ಸಿಲ್ಲ, ನಾವು ಏನಂದ್ರೆ ಏನೇನು ಮಾಡ್ಸಿಲ್ಲ. ಶೋರೂಮಿಂದ ಹೆಂಗೆ ಬಂತು ಗಾಡಿ ಹಂಗೆ ಇದೆ ಈಗಲೂ.
ಹ್ಞೂ
4 ಟೈರ್ ಹಾಕಿದ್ವಿ, ಎಲ್ಲ ಶೋರೂಮ್ ಕಂಡೀಷನ್ ಶೋರೂಮೆಲ್ಲ ನಾವೆಲ್ಲ ಆಯಿಲ್ ಸರ್ವಿಸ್ ಗೀರ್ವಿಸ್ ಎಲ್ಲ ಮಾಡ್ತೀವಿ, ಶೋರೂಮ್ ಎಲ್ಲ ಮಾಡ್ಸಿದ್ ನಾವು. ಅಷ್ಟು ಬಿಟ್ಟರೆ ಹೊರಗಡೆ ಏನೋ ಎಲ್ಲೂ ನಾವು ಸರ್ವಿಸೇ ಮಾಡ್ಸಿಲ್ಲ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಹಾಸನಲ್ಲಿ ಸರ್, ಇದು ಹಾಸನಲ್ಲಿ.
ಎಲ್ಲಿ?
ಹಾಸನ.
ಹಾಸನ ಸಿಟಿನಾ?
ಅಲ್ಲಿ ಸರ್, ಸಿಟಿಯಿಂದ ಒಂದು 6 ಕಿಲೋಮೀಟ್ರ್ ಸರೌಂಡಿಂಗ್ ಸರ್ ಇದು.
ಓಕೆ, ರೇಟ್ ಏನು ಹೇಳ್ತೀರಿ ಗಾಡಿಗೆ?
ಹಾಂ, ರೇಟ್ ಅಷ್ಟು ಬಗ್ಗೆ ನಮಗೆ ಗೊತ್ತಿಲ್ಲ ಸರ್, ಬಗ್ಗೆ ಎಷ್ಟು ಅಂತವ.
ಹ್ಞೂ.
ಹ್ಞೂ ಹ್ಞೂ ಏನು ಕಾಸ್ಟಿಗೆ ಹೋಗ್ಬೋದು ಸರ್ ಇದು?
ಸರ್, ಎಲ್ಲೋ ಕೂಡ ನಮಗೆ ಅಷ್ಟು ಐಡಿಯಾ ಇಲ್ಲ.
ಹೌದಾ?
ಯಾಕಂದರೆ 16 ಮಾಡಲ್ ಅಂದರೆ ಮಹೇಂದ್ರ ಗಾಡಿಗಳಿಗೆಲ್ಲ ಆಲ್ಮೋಸ್ಟು ಕಡಿಮೆನೇ ಡಿಮ್ಯಾಂಡು.
ಹಾಂ.
ನೀವೊಂದು ರೇಟ್ ಹೇಳಿದ್ರೆ ಅದರಲ್ಲಿ ಹೆಚ್ಚು ಕಮ್ಮಿ ಯಾರಾದರೂ ಫೋನ್ ಮಾಡ್ತಾರಲ್ಲ, ಅವಾಗ ಮಾತಾಡ್ತಾರೆ ನಿಮ್ಮ ಜೊತೆಗೆ.
ಹೌದಾ?
ಹ್ಞೂ.
ಒಂದು 3.80 ಗಂಟೆ ಸೇಲ್ ಆಗಲ್ಲ ಸರ್ ಇದು?
ಎಷ್ಟು?
3.80 ತನಕ.
ಏ, ಅಲ್ಲೇವರೆಗೂ ಹೋಗಲ್ಲ ಬಿಡಿ ಸರ್.
ಹೋಗಲ್ವಾ? ಒಂದು ಮೂರುವರೆ?
ಇಲ್ಲ, ಡೌಟು. ನೀವು ಮೂರು ಮ್ಯಾಕ್ ಹೋಗ್ಬೇಡ್ರಿ, ಒಳಗೆ ಏನಾರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಹೋಗ್ಬೋದು.
ನೋಡಿ ಸರ್, ಒಂದು 3.5 ಹತ್ತತ್ರ ಹೇಳಿ ಸರ್, ಇರಲಿ ಹೆಚ್ಚು ಕಮ್ಮಿ ಮಾಡ್ತೀವಿ.
ಹ್ಞೂ, ನೋಡಿ ಆಯಿತು ಹಂಗೆ.
ಯಾಕಂದರೆ ನಾವೇನಾದರೂ ಜಾಸ್ತಿ ಗಾಡಿ ಯೂಸೇ ಆಗಿಲ್ಲ ಬಿಡಿ, ಅದು ಶೋರೂಮ್ ಕಂಡೀಷನ್ ಇದೆ, 1,07,000 ಕಿಲೋಮೀಟ್ರ್ ಇದೆ.
ಹ್ಞೂ.
ಬೇಕಾದ್ರೆ ಶೋರೂಮ್ ತಗೊಂಡ್ಬಿಟ್ಟು ಚೆಕ್ ಮಾಡ್ಸ್ಕೊಂಡು ಹೋಗಿ ಬೇಕಾದ್ರೆ. ಅದು ನಮ್ಮ ಗಾಡಿ ಅದ್ರ ಬಗ್ಗೆ ಡೌಟೇ ಇಲ್ಲ. ಅದ್ರ ಬಗ್ಗೆ ನಾಲ್ಕು ಟೈರು ಹೊಸ ಟೈರ್ ಹಾಕಿ 3 ತಿಂಗಳಾಗಿದೆ. ಆ ಟೈರ್ ಹಾಕಿ ಒಂದು 800 ಕಿಲೋಮೀಟ್ರನ್ನ ಓಡಿದೆ ಸರ್, ರನ್ ಆಗಿದೆ ಅಷ್ಟೇ. ನಾಲ್ಕು ಟೈರು ಫ್ರೆಶ್ ಟೈರ್ ಹಾಕಿ
ಹ್ಞೂ.
800 ಕಿಲೋಮೀಟ್ರನ್ನ ಓಡಿದೆ ಅಷ್ಟೇ, ರನ್ ಆಗಿದೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಗಾಡಿದೆಲ್ಲ ಅಪ್ ಒಳಗಡೆ ಶೋ ಆ ಇಂಟೀರಿಯರ್ ಕೂಡ ನಾವು ಏನೂ ಆಲ್ಟ್ರ್ ಮಾಡ್ಸಿಲ್ಲ ಒಳಗಡೆ. ಶೋರೂಮ್ ಗಾಡಿ ಹೆಂಗಿತ್ತು ಹಂಗೆ ಇರಲಿಲ್ಲ.
ಹ್ಞೂ ಹ್ಞೂ ಸರಿ ಸರ್, ನೋಡೋಣ, ಅಪ್ಡೇಟ್ ಮಾಡ್ತೀನಿ ನೋಡಿ, ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡಿ, ಓಕೆನಾ?
ಹ್ಞೂ. ಸರಿ ಸರ್, ಆಯ್ತು, ಕಳಿಸಿ ಇದು ಅಪ್ಡೇಟ್ ಮಾಡಿ.
ಹ್ಞೂ.
ಅದ್ರ ಮಾಡ್ಕೊಳ್ಳಿ, ತುಂಬ ಮಾಡಿಕೊಟ್ರೆ ಸರ್ ಅದು.
ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೆ ಅಲ್ಲ?
ಹಾಂ, ಅದೇ ಸರ್, ಇದೇ ನಂಬರ್ ಸರ್ ನಮ್ಮದು, 33ನೇ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರೂ ಕಾಲ್ ಮಾಡಬೇಡಿ, ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ದರೂ ಇದೇ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡ್ತೀವಿ.